ಇಂಜಿನಿಯರ್ ದಿನಾಚರಣೆಯ ಪ್ರಯುಕ್ತ ಚನ್ನರಾಯಪಟ್ಟಣದ ಕಂಟ್ರಾಕ್ಟರ್ ಅಸೋಸಿಯೇಷನ್ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಗುತ್ತಿಗೆದಾರರು ಅಸೋಸಿಯೇಷನ್ ಆವರಣದಲ್ಲಿ ಇರುವಂತಹ ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿದರು. ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಅಧ್ಯಕ್ಷ ತೋಪೇಗೌಡ, ಉಪಾಧ್ಯಕ್ಷ ಯೋಗಣ್ಣ, ಖಜಾಂಚಿ ಪಾಂಡು, ನಿರ್ದೇಶಕರಾದ ರವಿ ಶಂಕರ್, ಮಾಜಿ ಅಧ್ಯಕ್ಷರಾದ SP Jagadish Jayaram, ಸದಸ್ಯರಾದ ನರೇಂದ್ರ ಬಾಬು, ಲಕ್ಕೇಗೌಡ, ನಿಂಗೇಗೌಡ, ಮಹೇಂದ್ರ, ಹರೀಶ್, ಕಾಳೇಗೌಡ, ಬೋರೇಗೌಡ, ಕುಮಾರ್, ಶಿವರಾಮ್, ಮಂಜೇಗೌಡ, ರಾಜೇಗೌಡ, ಹರಿ ದೇವರಾಜ್ ಮೊದಲಾದವರು ಇದೇ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಅಧ್ಯಕ್ಷ ತೋಪೇಗೌಡ ಮಾತನಾಡಿದ್ದಾರೆ.
ಏನು ಇಂಜಿನಿಯರ್ಸ್ ಡೇ ಅಂತ ಇದೆ, ಇದು ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮದಿನದ ಅಂಗವಾಗಿ ಆಚರಿಸ್ತಾ ಬಂದಿದ್ದೀವಿ. ಅವರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ಅಪಾರ. ಆ ಕೊಡುಗೆನಲ್ಲಿ ಏನು ಭದ್ರಾವತಿ ಪೇಪರ್ ಮಿಲ್ ಇರ್ಬೋದು, ಉಕ್ಕಿನ ಕಾರ್ಖಾನೆ ಇರ್ಬೋದು, ಮತ್ತು ಮೈಸೂರಿಗೆ ಸಂಬಂಧಪಟ್ಟಂತೆ KRS ಇರ್ಬೋದು, ಮತ್ತು Mysuru university, SBM State Bank of Mysuru, ಮತ್ತು ಬೆಂಗಳೂರು ಈ ಮಟ್ಟಕ್ಕೆ ಬರೋದಕ್ಕೆ ಅವ್ರದ್ದೊಂದು ವ್ಯೂ, ಟೌನ್ ಪ್ಲ್ಯಾನಿಂಗ್ ಏನಿದೆ ಆ ಸಿಸ್ಟಮಲ್ಲಿ ನಡೆದಿರ್ತಕ್ಕಂಥ ಕೊಡುಗೆ ಎಲ್ಲನೂ ಮಹಾರಾಜರ ಕಾಲದನ್ನೇ ದಿವಾನರಾಗಿ ಇಷ್ಟೆಲ್ಲ ಕೆಲಸವನ್ನು ಮಾಡಿದ್ದಾರೆ. ಅವರ ಒಂದು ನೆನಪಿಗೋಸ್ಕರ ಅವರ ದೀರ್ಘಾಯುಷ್ಯ ಏನು 100 ವರ್ಷದ ಮೇಲೆ 6 ತಿಂಗಳು ಬದುಕಿದ್ದಾರೆ. ಅವರ ಒಂದು ನೆನಪಿಗಾಗಿ ಏನು ಇಂಜಿನಿಯರ್ಸ್ ಡೇ ಅಂತ ಮಾಡ್ತಾ ಇದ್ದೀವಿ. ಅದಕ್ಕೊಂದು ಅರ್ಥಪೂರ್ಣವಾಗಿ ಒಂದು ದಿನವನ್ನು ಇಟ್ಕೊಂಡು ಈ ದಿನ ನಮ್ಮ ಕಂಟ್ರಾಕ್ಟರ್ ಅಸೋಸಿಯೇಷನ್ ಅಂಡ್ ಕ್ಲಬ್ನ ವತಿಯಿಂದ ಏನು ನಮ್ಮ ಸದಸ್ಯರುಗಳು ಸೇರಿ ಈ ಒಂದು ಸಮಾರಂಭ ಏರ್ಪಡಿಸಿದ್ದೀವಿ. ಅವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ ಈ
ಉತ್ತಮವಾದ ವಿಜ್ಞಾನಿ ಪ್ಲಸ್ ಬುದ್ಧಿವಂತರು. ಈಗ ಏನು ಕಂಪ್ಯೂಟರ್ ಯುಗ ಇದೆ, ಆ ಕಂಪ್ಯೂಟರ್ ಯುಗದಲ್ಲೂ ಆಗಲೇ ಕಂಪ್ಯೂಟರ್ ಯುಗ 100 ವರ್ಷದಲ್ಲೇ ಆ ಥರ ಬದುಕಿದ್ದಾರೆ. ಅವರ ಈಗಿನ ಅವರ ಯೋಜನೆಗಳನ್ನೇ ಈ ಥರ ಈಗ ಮಾಡ್ತಾ ಇದ್ದಾರೆ. ಆಮೇಲೆ ಈಗ ನಮ್ಮ ಕಂಟ್ರಾಕ್ಟ್ ಅಸೋಸಿಯೇಷನ್ ಇರೋರಿಗೆ ರೂಪರ್ಗೆ ವಂದನೆ ಸಲ್ಲಿಸ್ತೀವಿ. ಅದ್ರ ಜೊತೆಗೆ ನಮ್ಮ ಸ್ಟೇಟ್ ಅಸೋಸಿಯೇಷನ್ ಮಂಜಣ್ಣವರು ಬಹಳ ಆತ್ಮೀಯವಾಗಿ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸ್ಟೇಟ್ ಲೆವೆಲ್ ಕಾಂಟ್ರಾಕ್ಟರ್ ಗುತ್ತಿಗೆ ಕಷ್ಟ ಸುಖನೆಲ್ಲ ಕರೆಸಿ DK Shivakumar, ನಮ್ಮ ಜಾರಕಿಹೊಳಿ ಸಾಹೇಬ್ರ ಹತ್ರ ಎಲ್ಲ ಸೇರಿ ಮಾತಾಡಿ ಕಾಂಟ್ರಾಕ್ಟರ್ಗೆ ಬರಬೇಕಾಗಿದ್ದಂಥ LOCಗಳನ್ನೆಲ್ಲ ಹಂತ ಹಂತವಾಗಿ ಕೊಡಬೇಕು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಕೆಲವಾರು ಬೇಡಿಕೆಗಳಿದ್ರು. ಈಗ ಜಾರಕಿಹೊಳಿ ಮಿನಿಸ್ಟರ್ ಸಾಹೇಬರು ಕಾಂಟ್ರಾಕ್ಟರ್ ಎಲ್ಲ ಸ್ಟೇಟ್ ಲೆವೆಲ್ ಕರೆದು ಅವರ ಕುಂದುಕೊರತೆಗಳನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ದೊಂದು ಆಗ್ರಹ ಏನಂದ್ರೆ, ಚನ್ನರಾಯಪಟ್ಟಣ ತಾಲೂಕಲ್ಲಿ 400 ಜನ ಕಾಂಟ್ರಾಕ್ಟ್ ಇದ್ದೀವಿ. ಈಗ ಬೆಳ್ಳೆಣ್ಸ 40 ಜನನು ಕಾಂಟ್ರಾಕ್ಟ್ ಮಾಡ್ತಾ ಇಲ್ಲ. ಪೀಸ್ ವರ್ಕ್ ಸಿಸ್ಟಮ್ ತೆಗೆದಾಕಿ ಪೀಸ್ ವರ್ಕ್ ಸ್ವಲ್ಪ ಬಹಳ ಜನ ಚನ್ನರಾಯಪಟ್ಟಣ ಕಂಟ್ರಾಕ್ಟ್ ಅಸೋಸಿಯೇಷನ್ ಪೀಸ್ ವರ್ಕ್ ಮಾಡಂತ ಇದ್ದಾರೆ. ಈ ಸರ್ಕಾರಕ್ಕೊಂದು ಮನವಿ ಏನಂದ್ರೆ, PW minister, irrigation ಮಿನಿಸ್ಟರ್ಗೆ ಈ ಮೊದಲೆಂಗೆ ತುಂಡು ಗುತ್ತಿಗೆ ಇತ್ತು, ಈ ಟೆಂಡರ್ ಮೇಜರ್ ಟೆಂಡರ್ಗಳನ್ನ ದೊಡ್ಡ ದೊಡ್ಡ ಬಹುರಾಷ್ಟ್ರೀಯ ಕಂಪನಿಗೆ ಬಿಟ್ಟು ಕಾಂಟ್ರಾಕ್ಟ್ಗೆ ಅನುಕೂಲ ಮಾಡ್ಕೊಡ್ಬೇಕು. ಅದ್ರ ಜೊತೆಗೆ ಮೊದಲೆಲ್ಲ ಬೇರೆ ಸರ್ಕಾರ 15% ಅಬೋ ಇತ್ತು, ಈಗ ಬರೀ 5% ನಿಲ್ಲಿಸಿದ್ದಾರೆ. ಸರ್ಕಾರದ ಒಂದು ಮನವಿ ಏನಂದ್ರೆ, ಈಗ ಕಾಂಟ್ರಾಕ್ಟರ್ಗಳಿಗೆ GST ಇದರಿಂದ 15% ಓದಿರೋ ಸರ್ಕಾರ ಹೆಂಗಿತ್ತು ಆ ಥರ ಕೊಡಬೇಕು ಅಂತ ಕೇಳ್ಕೊಂತೀವಿ. ಇದನ್ನ LOCಗಳು ಆದ್ಯತೆ ಮೇರೆಗೆ ಕೊಡಬೇಕು ಅಂತ ಕೇಳ್ತಾರೆ.
ವಿಶ್ವೇಶ್ವರಯ್ಯನವರು ಅವರು ಬದುಕಿ ಬಾಳದಂಥ ಅವ್ರು ಹುಟ್ಟಿದ ದಿವಸ ಇವತ್ತು ಆಗಿರೋದ್ರಿಂದ ನಾವು ಅವ್ರ ನೆನಪಿಗೋಸ್ಕರ ಎಲ್ಲ ಇವತ್ತು ಸೇರಿ ಒಂದು ಸಮಾರಂಭವನ್ನು ಮಾಡಿ ಪೂಜೆ ಮಾಡಿದ್ವಿ. ಅದಕ್ಕೋಸ್ಕರ ಅವ್ರನ್ನ ಇಡೀ ನಾವು ಇರೋ ತನಕ ಮುಂದಿನ ಜನ್ಮಕ್ಕೂ ನೆನ್ಕೊಳ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ. ಅವರನ್ನು ಸಾರ್ವಜನಿಕವಾಗಿ ಎಲ್ಲರೂ ನೆನ್ಕಬೇಕು ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.